ಗಿಮಿಕ್ ಅಂದ್ರೆ ಏನು ಅಂತ ಫಸ್ಟ್ ಎಕ್ಸ್ಪ್ಲೇನ್ ಮಾಡಿ ಪ್ರತಿ ಸತಿ ಪುಷ್ ಮಾಡೋದು ಒಂಥರ ಆಡಿಯನ್ಸ್ ನ ಒಂದು ಈಗ ಬರೋದು ಆಮೇಲೆ ಓಕೆ ಮತ್ತೆ ಇಲ್ಲ ಇವಾಗ ಮಾಡಲ್ಲ ನಾವೇನು ತುಂಬಾ ಮಾಡ್ತಾ ಇದೀವಿ ಏನು ಪ್ರಯತ್ನ ಪಡ್ತಾ ಇದೀವಿ ಅಂತ ಸಮಯ ಐ ಫೀಲ್ ಓಕೆ ಒನ್ ಸೈಡ್ ಇಸ್ ಡಿಲೇ ಆಫ್ ರಿಲೀಸ್ ಐ ಫೀಲ್ ಇಸ್ ಗಿಮಿಕ್ ಯು ಹ್ಯಾವ್ ಟು ಎಕ್ಸ್ಪ್ಲೈನ್ ದಿ ಅದರ್ ಸೈಡ್ ಉಪೇಂದ್ರ ಇಸ್ ಫೈಟಿಂಗ್ ವಿತ್ ಟೆಕ್ನಾಲಜಿ ಟು ಬ್ರಿಂಗ್ ಔಟ್ ಯು ಐ ಅಂತ

ಫಸ್ಟ್ ಆದ್ರೆ ನೀವು ಕೇಳ್ತಿದ್ವಿ ಸ್ವಲ್ಪ ಅದನ್ನ ಚೇಂಜ್ ಮಾಡಿ ಬರ್ದಿರ ಸ್ವಲ್ಪ ಏನೋ ತಪ್ಪು ತಪ್ಪ ಮಾತಾಡಿದಿವಿ ನೋಡಿ ಲೈವ್ ಆಗ್ತಾ ಇದೆ ನೀವ್ ಈ ಸ್ಪೀಡ್ ನ ಸಿನಿಮಾ ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ ನಾವ್ ಹಿಂಗೆ ಲೈವ್ ಪಿಕ್ಚರ್ ಆಗಲ್ಲ ಅಲ್ಲ ಶ್ರೀಕಾಂತ್ ಯಾವ ತರ ಗೊತ್ತಾ ಎಲ್ಲರಿಗೂ ಮಂಚಿ ಮಾಡಿ ಅವರು ಅವ್ರ ಯಾರ ಆದ್ರೆ ಅವ್ರ ಮಾತಾಡ್ತಾರೆ ನೀವ್ ಬರ್ತೀರಾ ನಾವ್ ಬರೋಣ ಅಂತ ಇವ್ರನ್ನ ಫಸ್ಟ್ ಕೇಳ್ತಾರೆ ಸರ್ ನಾವ್ ಬಂದ್ಬಿಡ್ತೀವಿ ಆಮೇಲೆ ಅಂಡರ್ಸ್ಟ್ಯಾಂಡಿಂಗ್ ಇದೆ ಆಮೇಲೆ ಅದು ತಪ್ಪು ಅಲ್ಲ ಯಾಕಂದ್ರೆ ದೊಡ್ಡ ದೊಡ್ಡ ಪಿಕ್ಚರ್ ಗಳು ಬರ್ಬೇಕಾದ್ರೆ ಒಂದು ಗ್ಯಾಪ್ ಇದ್ರೆ ಒಳ್ಳೇದು ನೋಡೋಣ ಇವ್ರು ಅವ್ರಿಗೆ ಗ್ಯಾಪ್ ಕೊಡಿಸ್ತಾರೋ ಅವ್ರು ಇವ್ರಿಗೆ ಗ್ಯಾಪ್ ಕೊಡಿಸ್ತಾರೋ ಸತ್ಯಲ್ಲೇ ತಿರುಗಲ್ ಆಗುತ್ತೆ ಅಕ್ಟೋಬರ್ ಅಲ್ಲಿ ಏನ್ ಬರ್ತಾ ಇದೆ ಅಂದ್ರು ಸಿನಿಮಾದ ಏನ್ ಬರ್ತಾ ಇದೆ ಅಂದ್ರು ಅಕ್ಟೋಬರ್ ಅಲ್ಲಿ ರಿಲೀಸ್ ಅಂತ ಹಾಕಿದೀವಿ ಏನ್ ರಿಲೀಸ್ ಅಂತ ಹೇಳಿದೀವಾ

ಈ ಗಂಡು ಹಿಲ್ ರಿಯಾಲಿಟಿ ತರಬೇಕು ಇವಾಗ ಆ ತರ ಆಗಿದೆ ಇವಾಗ ನಿಜವಾಗ್ಲೂ ಅದೆಲ್ಲ ನಿಮಗೆ ಅದು ತುಂಬಾ ದೊಡ್ಡ ವಿಷಯ ಆದ್ರೆ ಎಕ್ಸ್ಪ್ಲೇನ್ ಮಾಡಬೇಕು ಅಂದ್ರೆ ರಿಯಲ್ ಟೆಕ್ನಾಲಜಿ ಏನು ತ್ರೀ ಡಿ ಅಸೆಟ್ಸ್ ಅಂದ್ರೆ ಏನು ಇದು ನಮಗೆ ಹೊಸ ಅನುಭವ ಆಕ್ಚುಲಿ ನಮಗೆ ಯಾಕಂದ್ರೆ ಅವರು ಎಲ್ಲಿ ಓದಿರೋ ನೀವು ವೈಕೋವರ್ ಅಲ್ಲಿ ಸೊ ಅಲ್ಲಿಂದ ಟೆಕ್ನಾಲಜಿ ಎಲ್ಲ ಇಲ್ಲಿ ಇವಾಗ ತರ್ತಾ ಇದ್ದಾರೆ ಇವರು ಒಂದ್ ಸ್ಟಾರ್ಟ್ ಮಾಡ್ಬಿಡಿ ದಯವಿಟ್ಟು ನೆಕ್ಸ್ಟ್ ಬರೀ ರೂಮಲ್ಲಿ ಅಲ್ಲಿ ಕುತ್ಕೊಂಡು ಅವ್ರ ಜೊತೆ ಒಂದು ಸಿನಿಮಾ ಮಾಡ್ಕೊಡ್ತೀನಿ ನಿಮ್ಗೆ ಶೂಟಿಂಗ್ ಇರಲ್ಲ ಒಂದ್ ಹತ್ತು ಪರ್ಸೆಂಟ್ ಶೂಟಿಂಗ್ ಇವಾಗ ಫಿಕ್ಸ್ ಬರೀ ರೂಮಲ್ಲೇ ಅಲ್ಲೇ ನಾನು ಅವ್ರು ಇದ್ರೆ ಸಾಕು ಇವ್ರು ಸ್ಕ್ಯಾನ್ ಮಾಡ್ಕೊಂಡ್ಬಿಟ್ಟಿದೀವಿ ಆಲ್ರೆಡಿ